ಕರ್ಣ ಧಾರಾವಾಹಿ ಪ್ರಸಾರ ಆಗ್ತಾ ಇದೆ. ಅದು ಕೂಡ ಜುಲೈ 3ರಿಂದ ಟೆಲಿಕಾಸ್ಟ್ ಆಗ್ತಾ ಇದೆ. ಜನರಿಂದ ಮೆಚ್ಚುಗೆಯೂ ಸಿಗ್ತಾ ಇದೆ. ಅದರಲ್ಲೂ ಕಿರಣ್ ರಾಜ್ ಹೀರೋ ಅನ್ನೋ ಕಾರಣಕ್ಕೆ ಧಾರಾವಾಹಿ ನೋಡ್ತಾ ಇರೋರು ತುಂಬ ಜನ ಇದ್ದಾರೆ. ಕರ್ಣ ಪ್ರಸಾರಕ್ಕೆ ಅಡೆತಡೆ ಎದುರಾಗಿತ್ತು. ಇದಕ್ಕೆ ಕಾರಣ bhavya gowda ಅನ್ನಲಾಗಿದೆ. ಭವ್ಯ ಅವರು ಹಿಂದೆ ವಾಹಿನಿಯೊಂದಿಗೆ ಮಾಡಿಕೊಂಡಿದ್ದ ಒಪ್ಪಂದವೇ ಇದಕ್ಕೆ ಕಾರಣ ಎನ್ನಲಾಗಿತ್ತು. ಅದೇನೇ ಇದ್ರೂ ವಿವಾದ ಬಗೆಹರಿದಿದೆ. ಮತ್ತೆ ಕರ್ಣ ಧಾರಾವಾಹಿ ಪ್ರಸಾರ ಆಗ್ತಾ ಇದೆ. ಇನ್ನು ಇದರ ಬೆನ್ನಲ್ಲೇ ನಟಿ bhavya gowda ಮತ್ತೊಂದು ಗುಡ್ ನ್ಯೂಸ್ ಕೊಟ್ಟಿದ್ದು ಅಭಿಮಾನಿಗಳು ಸಖತ್ ಖುಷಿಯಾಗಿದ್ದಾರೆ. ಹೌದು, ಕರ್ಣ ಧಾರಾವಾಹಿಯಲ್ಲಿ bhavya gowda ನಿಧಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಜೀ ವಾಹಿನಿಯಲ್ಲಿ ಯಾವುದಾದರೂ ಧಾರಾವಾಹಿ ಶೋನಲ್ಲಿ ಕಾಣಿಸಿಕೊಳ್ಳಬೇಕು ಅನ್ನೋದು ಅವರ ಆಸೆಯಾಗಿತ್ತಂತೆ. ಅದರಂತೆ ಕರ್ಣ ಸೀರಿಯಲ್ನಲ್ಲಿ ಅವಕಾಶ ಸಿಕ್ಕಿದೆ. ಧಾರಾವಾಹಿ ಶುರುವಾಗಿದೆ. ನಿಧಿ ಪಾತ್ರ ಲವ್ವಲ್ಲಿ ಬಿದ್ದ ಹುಡುಗಿ. ಡಾಕ್ಟರ್ ಕರ್ಣ ಅಂದರೆ ನಿಧಿಗೆ ಪಂಚಪ್ರಾಣ. ಪ್ರೀತಿಯಲ್ಲಿ ಬಿದ್ದ ಹುಡುಗಿ ಹೇಗಿರ್ತಾಳೋ bhavya gowda ಕೂಡ ಈ ಧಾರಾವಾಹಿಯಲ್ಲಿ ಹಾಗೇ ಇರ್ತಾ ಇದ್ದಾರೆ. ಸೀರಿಯಲ್ನಲ್ಲಿ ತಮ್ಮ ನಿಧಿ ಪಾತ್ರದ ಒಂದಷ್ಟು ತುಣುಕುಗಳನ್ನು ಇನ್ಸ್ಟಾಗ್ರಾಮ್ನಲ್ಲಿ ಹಂಚಿಕೊಂಡಿರುವ bhavya gowda, ಕರ್ಣನಿಗೆ ಹಾಗೂ ನನ್ನ ನಿಧಿ ಪಾತ್ರದ ಅಭಿನಯಕ್ಕೆ ನೀವೆಲ್ಲರೂ ತೋರಿಸ್ತಾ ಇರುವ ಅಪಾರ ಪ್ರೀತಿಗೆ ನಾನು ಚಿರಋಣಿ. ಇದೇ ರೀತಿ ನನ್ನ ಮೇಲೆ ಹಾಗೂ ನಮ್ಮ ತಂಡದ ಮೇಲೆ ನಿಮ್ಮ ಪ್ರೀತಿ ಬೆಂಬಲ ಸದಾ ಹೀಗೆ ಇರಲಿ ಅಂತ ಆಶಿಸುತ್ತೇನೆ ಅಂತ ಕ್ಯಾಪ್ಷನ್ ಬರೆದುಕೊಂಡಿದ್ದಾರೆ. ಫ್ಯಾನ್ಸ್ ಅಂತೂ bhavya gowda ಅವರಿಗೆ ಫುಲ್ ಸಪೋರ್ಟ್ ಕೊಡ್ತಾ ಇದ್ದಾರೆ. ತುಂಬ ಕ್ಯೂಟ್ ಆಗಿ ಕಾಣ್ತಾ ಇದ್ದೀರಾ, ಕರ್ಣ ಜೊತೆ ಪ್ರೀತಿಯಲ್ಲಿ ಬಿದ್ದ ಪಾತ್ರ ಮುದ್ದಾಗಿದೆ ಅನ್ನೋ ಇತ್ಯಾದಿ ಕಾಮೆಂಟ್ಗಳನ್ನು ಹಾಕ್ತಾ ಇದ್ದಾರೆ. ಇನ್ನು ಕರ್ಣ ಧಾರಾವಾಹಿ ಕಥೆ ಆರಂಭದಲ್ಲಿಯೇ ವಿಭಿನ್ನವಾಗಿ ಸಾಗ್ತಾ ಇದೆ. ಇದರಲ್ಲಿ ಕರ್ಣ ಪ್ರಸಿದ್ಧ ಸ್ತ್ರೀರೋಗ ತಜ್ಞ. ತುಂಬು ಕುಟುಂಬದಲ್ಲಿಯೇ ಬೆಳೆದರೂ ಮನೆಯಲ್ಲಿ ಅಜ್ಜಿ ಬಿಟ್ಟರೆ ಇನ್ಯಾರೂ ಪ್ರೀತಿ ತೋರಿಸೋರು ಇಲ್ಲ. ಅಮ್ಮನಿಗೆ ಇಷ್ಟವಿದ್ದರೂ ಗಂಡನಿಗೆ ಹೆದರಿ ಕರ್ಣನಿಂದ ದೂರವೇ ಇರ್ತಾರೆ. ಈಗಾಗಲೇ ಕರ್ಣ ಮದುವೆ ಆಗಬಾರದು ಅಂತ ಅಪ್ಪ ಅಗ್ರಿಮೆಂಟ್ ಬರೆಸಿಕೊಂಡಿದ್ದಾರೆ. ಆದರೆ ಇತ್ತ ನಿಧಿ ಕರ್ಣನನ್ನ ತುಂಬ ಪ್ರೀತಿಸ್ತಾಳೆ. ಅವನಿಗೆ ಪ್ರಪೋಸ್ ಮಾಡಲು ಸಮಯ ನೋಡ್ತಾ ಇದ್ದಾಳೆ. ಇನ್ನೊಂದೆಡೆ ನಿಧಿ ಅಕ್ಕ ನಿತ್ಯ ತೇಜಸ್ ಎಂಬುವನನ್ನ ಪ್ರೀತಿಸ್ತಾ ಇದ್ದಾಳೆ. ಇದೀಗ ಕರ್ಣನ ಕೈ ಹಿಡಿಯುವವಳು ನಿಧಿಯೇ ಅಂತ ಪ್ರೇಕ್ಷಕರು ಅಂದುಕೊಳ್ತಿದ್ದಾರೆ. ಇಲ್ಲೊಂದು ಟ್ವಿಸ್ಟ್ ಖಂಡಿತ ಇದೆ. ಕರ್ಣ ನಿತ್ಯ ಅಥವಾ ಕರ್ಣ ನಿಧಿ, ನಿಮಗೆ ಯಾರ ಜೋಡಿ ಇಷ್ಟ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.